ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಬಳ್ಳಾರಿ ಉಪವಿಭಾಗದ ಹುತಾತ್ಮರಾದ ಸಹಾಯಕ ಮಾರ್ಗದಾಳು ನಂಜುಂಡ. ಮಡದಿ ಮಕ್ಕಳನ್ನ ಬಿಟ್ಟು ಭೂಲೋಕ ಯಾತ್ರೆ ಮುಗಿಸಿದ GESCOM ಮಾರ್ಗದಾಳು. ಸುರಕ್ಷತೆಗೆ ಒತ್ತುಕೊಡದಿದ್ದರೆ ಭಗವಂತನಿಗೆ ಬದುಕನ್ನ ಬಿಟ್ಟುಕೊಟ್ಟಂತೆ. ಇಂಧನ ಇಲಾಖೆಯ ಮಾರ್ಗದಾಳುಗಳೇ, ಸುರಕ್ಷತೆ ಮರೆಯದಿರಿ, ಸುರಕ್ಷತೆ ಮರೆಯದಿರಿ, ಮರೆತು ಪ್ರಾಣವನ್ನ ಕಳೆದುಕೊಳ್ಳದಿರಿ.
ಹಲೋ ಸರ್ ನಮಸ್ತೆ.
ಸರ್. ಸರ್ ಹೇಳಿ ಸರ್.
ಸರ್, ಬೆಂಗಳೂರಿಂದ ನಿಮ್ಮ ವಾಣಿಯಿಂದ balegar ಅಂತ ಮಾತಾಡೋದು ಸರ್.
ಸರ್ ಹೇಳಿ ಸರ್, ಹೇಳಿ.
ಸರ್, ನಿಮ್ಮಲ್ಲಿ ಆಕ್ಸಿಡೆಂಟ್ ಆಯಿತಾ?
ಹೌದು ಸರ್, ಒಂದು ಫ್ಯಾಟಲ್ ಆಗಿದೆ ಸರ್ ಇವತ್ತು.
ಏನಾಯಿತು ಸರ್?
ಅದು ಹುಡುಗ ಓವರ್ ಕಾನ್ಫಿಡೆಂಟಿಂದ ಇದು ಮಾಡೋಣ ಸರ್.
ಏನು ಲೆವೆನ್ ಕೆ ವಿನ ಸೆಕೆಂಡ್ರಿನಾ ಸರ್ ಇದು?
ವರ್ಕ್ ಹಾಂ, ಎಲ್ ಟಿ ಸೈಡ್ ಸರ್ ಅದು. ಅಂದ್ರೆ eleven K V G S open ಮಾಡ್ಕೊಂಡ ಸರ್, ಡ್ಯುಯಲ್ ವರ್ಕ್ ಇತ್ತಂತೆ.
ಸರಿ
Eleven K V G S open ಮಾಡ್ಕೊಂಡಾನೆ, ವರ್ಕ್ ಮುಗಿಸಾನೆ.
ಸರಿ ಸರ್.
ಹೊಳ್ಳಿ ಕ್ಲೋಸ್ ಮಾಡಬೇಕಾದಾಗ ಅದು ಇಂಡಕ್ಷನ್ ಲೈನ್ ಅರ್ತ್ ಆಗಿ ಪ್ರಾಬ್ಲಮ್ ಆಗಿದೆ.
ಅಂದರೆ ಸರ್, ಏನು ಜಿ ವೈಸಿಂದ ಏನಾದರೂ ಜಂಪ್ ಕಟ್ಟಾಗಿ ಬಿತ್ತಾ, ಏನಾಯ್ತು ಸರ್ ಅದು?
ಅದು ಇನ್ನೂ ಅನಾಲಿಸಿಸ್ ನಡೆದಿದೆ ಸರ್. ಮೋಸ್ಟ್ಲಿ ಹಂಗಾಗಿರ್ಬೇಕಂತ ಅನ್ಸುತ್ತೆ ಸರ್ ಅದು.
ಓಕೆ.
ಆ ಟೈಮಲ್ಲಿ ಏನೋ ಜಿ ಎಸ್ ಜಂಪ್ ಏನಾರ ಓಪನ್ ಆಗಿ ಅದು ಟಚ್ ಆಯ್ತು ಏನೋ.
ಅಂದರೆ ಗ್ಲೌಸ್ ಯೂಸ್ ಮಾಡಿಲ್ಲ ಸರ್ ಅಲ್ಲಿ ಜಿ ಎಸ್ ಹೊಡೆಯುವಾಗ?
ಗ್ಲೌಸ್ ಹೇಳಿದ್ವಿ ಸರ್, ಅವನು ಲೋಡಲ್ಲಿ ಓಪನ್ ಮಾಡಂತೇಳಿ ಬಿಟ್ಟನ ಏನೋ ಸರ್ ಅದು ಬ್ಯಾಡ್ ಲಕ್ ಸರ್
ಅಲ್ಲ ಅಲ್ಲ ಸರ್, ಇವಾಗ ಇವಾಗ ಆಗಿದೆ ಸರ್. ಇವಾಗ ಆಗಿರೋ ಸ್ಪಾಟಲ್ಲಿ ಗ್ಲೌಸ್ ಯೂಸ್ ಮಾಡಿಲ್ಲ ಅಲ್ವಾ?
Mostly sir.
Okay sir. ಏನು ಹೋಯ್ತು ಸರ್ ಹುಡುಗನಿಗೆ?
ಸರ್ ವಯಸ್ಸು ಮೂವತ್ತೊಂದು ಸರ್.
ಮದುವೆ ಆಗಿದೆಯಾ ಸರ್?
ಹೌದು ಸರ್, ಮದುವೆ ಆಗಿದೆ ಸರ್.
ಎಷ್ಟು ಜನ ಮಕ್ಕಳು ಸರ್?
ಇಬ್ಬರು ಅನ್ಸುತ್ತೆ ಸರ್, ಇಬ್ಬರು ಮಕ್ಕಳು.
ಇಬ್ಬರು ಮಕ್ಕಳು. ಓಕೆ. ಯಾವ ಮೂಲತಃ ಯಾವ ಊರವರು ಸರ್ ಇವರು?
ಗಾದಿಗನೂರು ಅಂತ ಸರ್.
ಗಾದಿಗ್ನೂರವರು, ಅಲ್ಲೇ ಪಕ್ಕದಲ್ಲೇ,
ಹಾಂ ಸರ್, ತೋರಣಗಲ್ ಪಕ್ಕಕ್ಕೆ ಸರ್. ತೋರಣಗಲ್ಲಿಂದ ಒಂದು ಆರು ಏಳು ಕಿಲೋಮೀಟರ್.
ತೋರಣಲ್ ಪಕ್ಕ. ಹೌದು ಹೌದು ಹೌದು. ಏನು ಸರ್ lineman ಹೆಸರು ಸರ್?
ತಮ್ಮ ಹೆಸರು ಸರ್? ನಂಜುಂಡ ಅಂತ ಸರ್.
ನಂಜುಂಡ ಸರ್. ನನ್ನ ಹೆಸರು balegar ಅಂತ, ನಿಮ್ಮ ವಾಣಿ ಚಾನಲಿಂದ ಮಾತಾಡ್ತಾ ಇದ್ದೀನಿ sir.
ಹ್ಞೂ Okay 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 right.
ಹಾಂ ಸರ್, Nanjunda ಅಂತ ಸರ್, ಮೂವತ್ತೊಂದು ವರ್ಷ. ಎಷ್ಟು ಗಂಟೆಲಿ ನಡೆದಿದ್ದು ಸರ್ ಘಟನೆ ಇದು?
ಹೌದು ಸರ್.
ಎಷ್ಟು ಗಂಟೆಲಿ ನಡೆದಿದ್ದು ಘಟನೆ ಸರ್ ಇದು?
Around eleven thirty sir.
ಬೆಳಗ್ಗೆ ಹನ್ನೊಂದುವರೆಲ್ಲಿ ನಡೆದಿರೋದು. Okay sir.
Yes.
ಸ್ಪಾಟಲ್ಲಿ J E A ಯಾರು ಇದ್ದಿಲ್ವಾ ಸರ್?
ಇಲ್ಲ ಸರ್, ಇವತ್ತು ಮೀಟಿಂಗ್ ಇತ್ತು ಸರ್, ಎ ಅವ್ರ ಮೀಟಿಂಗಲ್ಲಿ ಇದ್ದರು ಸರ್.
ಓಕೆ ಸರ್, ಇದೇನು ಕನ್ಸ್ಯೂಮರ್ ಕಂಪ್ಲೇಂಟ್ ಮೇಲೆ ಹೋಗಿರೋದಾ ಸರ್, ಇಲ್ಲೋ ಕಂಪ್ಲೇಂಟ್ ಇತ್ತ ಅಲ್ಲಿ ಏನಾದರೂ?
ಹ್ಞೂ ಅಲ್ಲ ಸರ್, ಅದು ನಮ್ಮದು ಡಿಪಾರ್ಟ್ಮೆಂಟ್ ವರ್ಕೆ ತೊಗೊಳಕ್ಕೆ ಹೋಗಿದ್ದರು.
ಓ, ಡಿಪಾರ್ಟ್ಮೆಂಟ್ ವರ್ಕ್ಗೆ ಎಲ್ ಸಿ ತಗೊಂಡಿದ್ರೆ ಸ್ಟೇಷನಿಂದ ಎಲ್ ಸಿ ಏನು ಮಾತಾಡಿಲ್ಲ, ಜಸ್ಟ್ ಹ್ಯಾಂಡ್ ಟ್ರಿಪ್ ಮಾಡಿದ್ದಾರೆ, ಜಿ ಎಸ್ ಓಪನ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹಾಂ, ಅಂದರೆ ಹಾಂ ಹ್ಯಾಂಡ್ ಹಾಂ ಓಪನ್ ಮಾಡ್ಕೊಂಡ್ರೆ ಸರ್ ಅದು.
ಓಕೆ ಓಕೆ.
ಹಾಂ, ಅದು ಹಾಗಾಗಿ
ಕೆಲಸ ಎಲ್ಲ ಮುಗಿಸಿ ಕೆಳಗಡೆ ಇಳಿದು ಇವರು ಜಿ ಎಸ್ ಹೊಡೆಯುವಾಗ ಸಪ್ಲೈ ಬಂದಿರೋದು, ಕರೆಕ್ಟ್ ಅಲ್ವಾ sir?
ಹಾಂ ಸಪ್ಲೈ ಬಂದಿರೋದು. Yes yes
Yes sir. Sir, ನಾವು ಪ್ರತಿ ಸಾರಿ ಹೇಳ್ತೀವಿ ಸರ್, ಪ್ರತಿಯೊಬ್ಬರಿಗೂ ಹೇಳ್ತೀವಿ. ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ, ಬ್ಯಾಡ್ರಪ್ಪ ತಪ್ಪು ಮಾಡಬೇಡಿ ಅಂತ.
ಹೌದು ಸರ್.
ಎಲ್ಲೋ ಒಂದು ಕಡೆ ಘಟನೆಗಳು ಕಮ್ಮಿ ಆಯಿತು ಅಂದ್
ನಾವು ಎಷ್ಟು ಹೇಳ್ತೀವಿ ಸರ್, ಇವು ಓವರ್ ಕಾನ್ಫಿಡೆನ್ಸ್ ಮೂಮೆಂಟು ಈ ಎಲ್ಲ ಹಿಂಗೆ ಆಗ್ಬಿಡ್ತಾವೆ ಸರ್.
ಹ್ಞೂ ಸರ್.
ನಾವು ಎಷ್ಟು ಹೇಳ್ತೀವಿ ಸರ್, ನೋಡಪ್ಪ ಇದು ನಮ್ಮ ಫೀಲ್ಡ್ ಹಾಗಿದೆ ಕಾರಣದ್ದು, ನೀವು ಜೀರೋ ಅದು ಈ ಕರೆಂಟ್ ಇದೆ ಅಂತ ಲೈವ್ ಅಂತ ತಿಳ್ಕೊಂಡು ನೀವು ಸೇಫಾಗಿ ಇದು ಮಾಡಿಕೊಡ್ರಿ, ಏನು ಇಲ್ಲ ಅಂತ ಯಾವತ್ತೂ ಅನ್ಕೋಬೇಡ್ರಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಹಾಗೆ
ಸರ್ ಇವಾಗ ಪೋಸ್ಟ್ ಮಾರ್ಟಮ್ ಆಯಿತಾ ಸರ್?
ಡೆಡ್ ಇದ್ರು ಮುಗಿದಿದೆ ಸರ್, ಪೋಸ್ಟ್ ಮಾರ್ಟಮ್ ಮುಗಿದಿದೆ.
ಪೋಸ್ಟ್ mortem ಮುಗ್ದಿದೆ. ಓಕೆ ಸರ್. ಸರ್ ಇವಾಗ ತಾವು ಹಿರಿಯರಿದ್ದೀರಿ, ತಾವು ಒಬ್ಬ ಎ ಡಬ್ಲ್ಯೂ ಇದ್ದೀರಿ, ನೀವು ನಿಮ್ಮ ಭಾಗ ನಿಮ್ಮ ಜೆಸ್ಕಾಮ್ಗಾಗಿರ್ಬೋದು, ಟೋಟಲ್ ಎಸ್ಕಾಮ್ಗಳಿಗೆ ಈ ಥರ ಬೇಜವಾಬ್ದಾರಿತನದಿಂದನೋ ಅಥವಾ ಮೈ ಮರೆತೋ ಕೆಲಸ ಮಾಡುವಂಥ ಲೈನ್ ಮ್ಯಾನ್ಗಳಿಗೆ ಏನು ಹೇಳ್ತೀರಾ ಸರ್?
ಹಾಂ ಹಾಂ ಸರ್, ಯಾವಾಗಲೂ ಕೂಡ ನೀವು ವರ್ಕ್ ಪರ್ಮಿಟ್ ಕೇಳಿಬಿಟ್ರೆ ಆಯ್ತಲ್ಲ ಸರ್. ಅವರು ಡೆಡ್ ಝೋನ್ ಮಾಡ್ಕೊಂಡು ಕೆಲಸ ಮಾಡ್ಬೇಕು ಸರ್.
ಹೌದು ಹೌದು.
ಡೆಡ್ ಝೋನ್ ಮಾಡ್ಕೊಂಬಿಟ್ರೆ ಇದು ಕ್ವಶನ್ನೇ ಬರಲ್ಲ ಸರ್.
ಹ್ಞೂ ಸರ್ ಇವಾಗ ನೀವು ಎಲ್ಲ safety ಎಕ್ವಿಪ್ಮೆಂಟ್ಸ್ ಕೊಟ್ಟು ಈ ಆಕ್ಸಿಡೆಂಟ್ ಆಗ್ತಾ ಇದೆ ಸರ್ <laughs> ಅಲ್ವಾ?
ಎಸ್ ಸರ್,
ಅರ್ಥಾಡ್ ಕೊಟ್ಟಿದ್ದೀರಾ, ಹೆಲ್ಮೆಟ್ ಕೊಟ್ಟಿದ್ದೀರಾ, ಕೊಟ್ಟಿದ್ದೀರಾ ಕೊಟ್ಟಿಲ್ವಾ ಸರ್?
ಅದೇ ಸರ್. ಎಸ್ ಎಸ್ ಸರ್, ಇದು ಅದಾವೆ ಸರ್, ಅದಾವೆ ಸರ್. safety ಡಿವೈಸಸ್ಗೆಲ್ಲ ಭಾಳಷ್ಟು ನಮ್ಮ ಎಮ್ ಡಿ ಅವ್ರ ಕಡೆಯಿಂದ ಕೇರ್ ಭಾಳಷ್ಟು ಕಾಳಜಿ ಇದೆ ಸರ್.
ಎಲ್ಲ ಇದ್ದು ಯಾಕೆ ಯೂಸ್ ಮಾಡಲ್ಲ ಸರ್ ಇವರು? ಹಾಂ ಅಲ್ಲ ಸರ್, ಇದೆ ಕಾಳಜಿ ಇದೆ, ನೀವು ಕೊಟ್ಟಿದ್ದು ಬಳಕೆ ಯಾಕೆ ಆಗ್ತಾ ಇಲ್ಲ ಸರ್ ಇವು ಮತ್ತೆ?
ನಮ್ಮ ಹೈಯರ್ ಆಫೀಸರ್ಸ್ ಎಲ್ಲರೂ. ಹಾಂ, ಅದೇ ಸರ್, ಓವರ್ ಕಾನ್ಫಿಡೆನ್ಸ್ ಅಂತ ಅನ್ನೋದು ಅದಕ್ಕೆ ಸರ್.
ಹ್ಞೂ
ಏನಾಗಲ್ಲ ಏನಾಗಲ್ಲ.
ದುರದೃಷ್ಟ ಸರ್.
ಹೌದು ಸರ್, ದುರಾದ್
ಸರ್ ನೀವು ನಂಬ್ತೀರೋ ಇಲ್ವೋ, ಮೊನ್ನೆ ಹೋದ್ ಕಳೆದ ತಿಂಗಳು ಒಂದನೇ ತಾರೀಕು ಮತ್ತು ಮೂರನೇ ತಾರೀಕು ನಾಗರಾಜ್ ಅಂತ ಒಬ್ಬ lineman, ಮೂರನೇ ತಾರೀಕು ಕಲ್ಯಾಣಿ ಅಂತ ಒಬ್ಬ lineman, ವೈಟ್ ಫೀಲ್ಡಲ್ಲಿ ಕಲ್ಯಾಣಿ ಸಾಯ್ತಾರೆ, ಒಂದನೇ ತಾರೀಕು ನಾಗರಾಜ್ ಅಂತ ಸಾಯ್ತಾರೆ.
ಹ್ಞೂ ಹ್ಞೂ ಹೌದು ಸರ್, ನೋಡಿದೆ ಸರ್ ನಾನು. ಹ್ಞೂ
ಅವ್ರದ್ದು ಮೊನ್ನೆ ಶ್ರದ್ಧಾಂಜಲಿ ಮಾಡಿ ಸರ್, ನಾವೆಲ್ಲ ಕೇಳ್ಕೊಂಡಿದ್ದನ್ನೇ ಈ ರೀತಿಯ ಘಟನೆಗಳು ಇನ್ನೊಂದು ಆಗದೇ ಇರಲಿ ಅಂತ.
ಹಾಂ, ಅದೇ ಸರ್, ಬ್ಯಾಡ್ ಲಕ್ ಸರ್ ನಮಗೆ.
ಆದರೆ ದೌರ್ಭಾಗ್ಯ ಇವತ್ತು ಈ ಒಬ್ಬ ನಂಜುಂಡ ಹುತಾತ್ಮ ನಂಜುಂಡ ಆದ ಸರ್ ಇವತ್ತು.
ಎಸ್, Bad luck
ಹ್ಞೂ ಬ್ಯಾಡ್ ಲಕ್ ಸರ್. ಮುಂದಿನ ದಿನಗಳಲ್ಲಾದ್ರೂ ಈ ಘಟನೆಗಳು ನಡೀದೇ ಇರಲಿ, ಯಾವುದೊಬ್ಬ ಲೈನ್ ಮ್ಯಾನ್ಗೂ ತೊಂದರೆ ಆಗದೆ ಇರಲಿ ಅಂತ ನಾವು ಬಯಸ್ತೀವಿ ಸರ್.
ಬ್ಯಾಡ್ ಇಲ್ಲ ಸರ್, ಯಾರಿಗೂ ಆಗಬಾರ್ದು ಸರ್, ಈ ಯಾರು ಯಾರಿಗೂ ಆಗಬಾರ್ದು.
ಮುಂದಿನ ದಿನಗಳಲ್ಲಿ ತಾವು ಒಂದು ಇನ್ನಷ್ಟು ಆದಷ್ಟು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿ sir, ದಯವಿಟ್ಟು ಸರ್.
Thank you sir, thank you thank you.
ಧನ್ಯವಾದಗಳು.
Okay okay okay
ಆ ಒಂದು ಹುತಾತ್ಮ ಯೋಧನಿಗೆ ನಮ್ಮ ನಮನಗಳು ಸರ್. ಧನ್ಯವಾದಗಳು ಸರ್, ಮಾತಾಡಿ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
thank you thank you thank you thank you.
Thank you sir, thank you.
ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಾ ಪ್ರಾಣತ್ಯಾಗ ಮಾಡಿದ ಹುತಾತ್ಮ ಮಾರ್ಗದಾಳು ನಂಜುಂಡನಿಗೆ ನಿಮ್ಮ ವಾಣಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ.